ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಮಾತ್ರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಕಳೆದ ಸಲ vishwaroopa darshana ಯೋಗವನ್ನು ಮುಗಿಸಿದ್ದೀವಿ. ಅದಾದ ನಂತರ ಈಗ ಭಕ್ತಿ ಯೋಗಕ್ಕೆ ಕಾಲಿಡ್ತಾ ಇದ್ದೀವಿ, ಹನ್ನೆರಡನೇ ಅಧ್ಯಾಯ.
ಕರ್ಮಯೋಗ ಅಂದರೆ ಜ್ಞಾನಯೋಗದ ವಿರುದ್ಧ, bhakti yoga ಅಂದರೆ ಕರ್ಮಯೋಗದ ವಿರುದ್ಧ ಅನ್ನೋ ತರಹ ಅಲ್ಲ. ಇಲ್ಲಿ ಎಲ್ಲದರಲ್ಲಿಯೂ ಎಲ್ಲವೂ ಇದೆ.
ಕರೆಕ್ಟ್.
ಅಂದರೆ ಈ ಎರಡು ಎರಡರಲ್ಲೂ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಭಕ್ತ ಮತ್ತು ಗುಲಾಮ ಇಬ್ಬರು ವಿಮರ್ಶೆನೂ ಮಾಡೋದಿಲ್ಲ, ಪ್ರಶ್ನಿಸೋದು ಇಲ್ಲ ಅಂತ, ಒಪ್ಕೊಂಡು ಹೋಗೋದಷ್ಟೇನೆ ಅಂತ ಎರಡರಲ್ಲೂ ಅಂತ.
ಓಕೆ
ಶ್ರದ್ಧೆಗೆ ಬಹಳ ಮಹತ್ವ ಇದೆ ಇದರಲ್ಲಿ, ಅದು ಅಧ್ಯಾತ್ಮದಲ್ಲಿರಲಿ ಅಥವಾ ಉಪಾಸನೆಯಲ್ಲಿರಲಿ, ಎರಡರಲ್ಲೂ ಶ್ರದ್ಧೆಗೆ ಬಹಳ ಪ್ರಮುಖವಾದ ಸ್ಥಾನ ಇದೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ Secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಮಹಾಭಾರತದಲ್ಲಿ ಗೀತ ಪರ್ವದಲ್ಲಿದ್ವಿ. ಗೀತ ಪರ್ವದಲ್ಲಿ ನಾವು ಕಳೆದ ಸಲ vishwaroopa darshana ಯೋಗವನ್ನು ಮುಗಿಸಿದ್ದೀವಿ. ಅದಾದ ನಂತರ ಈಗ ಭಕ್ತಿ ಯೋಗಕ್ಕೆ ಕಾಲಿಡ್ತಾ ಇದ್ದೀವಿ, ಹನ್ನೆರಡನೇ ಅಧ್ಯಾಯ ಇದು ಗೀತ ಪರ್ವದಲ್ಲಿ. ಸೊ bhakti yoga ಏನು ಅನ್ನೋದಕ್ಕಿಂತ ಮುಂಚೆ ನಾವು bhakti yoga ಯಾಕೆ ಬಂತು ಅಂತಂದರೆ ಬಹುಶಃ ಕಳೆದ ಸಲದ ಸಂವಾದವನ್ನು ಒಂದ್ಸಲ ಗಮನಿಸಿದ್ರೆ ಗೊತ್ತಾಗುತ್ತೆ. ಅಂದರೆ ಯಾರಿಗೂ ಸಿಗದೆ ಇರುವಂಥ ಈ ದರ್ಶನ ಅರ್ಜುನಿಗೆ ಯಾಕೆ ಸಿಕ್ತು ಅಂದರೆ because of his ಭಕ್ತಿ ಅಲ್ವಾ ಸರ್?
ಹೌದು
ಸೊ ಹೀಗಾಗಿ ಭಕ್ ಅದು ಅವನಿಗೆ ಸಾಧ್ಯ ಆಯಿತು. ಸೊ ಹಾಗಾದ್ರೆ ಏನಿದೆ ಭಕ್ತಿ ಅನ್ನೋದು ಪ್ರಶ್ನೆ. ಸೊ ಅದು ಈಗ
ಹೌದು. ಭಕ್ತಿ ಅಂತ ಒಂದು ಮಾತನ್ನು ಆಡ್ದ ವಿಶ್ವರೂಪ ಸಂದರ್ಶನದ ಕೊನೆಯಲ್ಲಿ ಅಥವಾ ಆ ಯೋಗದ ಅಧ್ಯಾಯದ ಕೊನೆಯಲ್ಲಿ ಮಾತು ಬಂತು. ಅದು ಯಾಕೆ ಬಂತು ಅಂದರೆ, ಬೇರೆ ಯಾವುದೇ ಸಾಧನಗಳಿಂದ ಇದನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಅಂದರೆ ಈ ದೇವತೆಗಳಿಗೂ ಸಾಧ್ಯ ಇಲ್ಲ ಇದನ್ನು ನೋಡೋದಕ್ಕೆ ಅಂತ ಒಂದು ಮಾತಾಡ್ತಾನೆ. ವೇದಾಧ್ಯಯನವೋ ದಾನವೋ ಇನ್ನೊಂದೋ ಇವುಗಳಿಂದೆಲ್ಲ ನೋಡೋದಕ್ಕೆ ಸಾಧ್ಯ ಇಲ್ಲ ಇದನ್ನು ಅಂತ ಹೇಳ್ತಾನೆ ಕೃಷ್ಣ. ಆದರೆ ಅರ್ಜುನ ಹೆಂಗೆ ನೋಡ್ದ ಅಂದರೆ ಅದು ಭಕ್ತಿಯ ಕಾರಣದಿಂದ ಅಂತ ಅಂತ.
ಹಾಗಾಗಿ ಅರ್ಜುನನಿಗೆ ಅದರ ಮೇಲೊಂದು ಪ್ರಶ್ನೆ ಹುಟ್ಟುಕೊಳ್ಳುತ್ತು. ಮತ್ತೆ ಪ್ರಶ್ನೆ ಹುಟ್ಟುಕೊಳ್ಳುತ್ತು ಅಂದರೆ ಒಂದು ಸ್ಪಷ್ಟತೆಗಾಗಿ ಅಷ್ಟೇನೆ. ಏನಾಗಿದೆ ಅಂತ ಅಂದರೆ, ಈಗ ಹೇಳ್ಕೊಂಡು ಬಂದಿರುವಾಗ ಹಲವು ಅಂಶಗಳನ್ನು ಹೇಳ್ತಾ ಹೋದ್ನಲ್ಲ, ಅದ್ರಲ್ಲಿ ಪ್ರಧಾನವಾಗಿ ಬಂದಿರೋದು ಮೂರು. ಒಂದು, ನಾವು ಆರಂಭದಲ್ಲಿ ಜ್ಞಾನ ಕರ್ಮ ಎರಡನ್ನ ನೋಡ್ತಾ ಹೋದ್ವಿ. ಎರಡನೇ ಅಧ್ಯಾಯದಲ್ಲಿ ಸಾಂಖ್ಯಯೋಗ ಅಂತ ಬಂತು, ಜ್ಞಾನಯೋಗ ಬಂತು. ಮೂರನೇ ಅಧ್ಯಾಯ ಕರ್ಮಯೋಗವಾಗಿ ಬಂತು. ಆಗ ಅರ್ಜುನನ ಪ್ರಶ್ನೆ ಬಂತು, ವ್ಯಾಮಿಶ್ರೇಣೇ ವಾಕ್ಯೇನ ಬುದ್ಧಿ ಮೋಹಯಸಿ ಮೇ ತದೇಕಂ ವದ ನಿಶ್ಚಿತ್ಯ ಏನ ಶ್ರೇಯೋಹ ಮಾಪ್ನುಯಾತ್ ಅಂತ ಹೇಳಿದ್ದ. ಅಂದರೆ ಒಮ್ಮೆ ಜ್ಞಾನ ಅಂತ ಹೇಳ್ತೀಯಾ, ಇನ್ನೊಮ್ಮೆ ಕರ್ಮ ಅಂತ ಹೇಳ್ತೀಯಾ, ಗೊಂದಲ ಆಗ್ತಾ ಇದೆ, ಸ್ಪಷ್ಟವಾಗಿ ಯಾವುದು ದಾರಿ ಅಂತ ಹೇಳು ಅಂತ ಬಂದಾಗ ಆ ಕೃಷ್ಣ ಆಗ ಜ್ಞಾನ ಮತ್ತು ಕರ್ಮ ಎರಡನ್ನ ಇಟ್ಕೊಂಡು ಬಹಳ ಮಾತಾಡ್ಕೊಂಡು ಬಂದ. ನಾವು bhagavadgite ಯ ಮೊದಲ ಭಾಗದಲ್ಲಿ ಬಹಳ ಪ್ರಧಾನವಾಗಿ ನೋಡೋದು ಅದನ್ನು. ಜ್ಞಾನವಾ ಕರ್ಮವಾ, ಜ್ಞಾನವಾ ಕರ್ಮವಾ ಅಂತ ಅಂದರೆ ಕರ್ಮ ಸನ್ಯಾಸವ ಕರ್ಮ ಯೋಗವ ಅಂತ ಎರಡು ಥರದಲ್ಲಿ. ಕರ್ಮವನ್ನೆಲ್ಲ ಬಿಟ್ಟು ಉಪಾಸನೆ ಮಾಡೋದಾ, ಕರ್ಮದ ಮೂಲಕ ಉಪಾಸನೆ ಮಾಡೋದಾ ಅನ್ನುವ ಚರ್ಚೆ ಬಂತು. ಸಾಕಷ್ಟು ನಾವು ಅದನ್ನು ವಿವರ ನೋಡಿದ್ದೀವಿ.
ಹೌದು.
ಆದರೆ ಅದರ ನಂತರ ಬರ್ತಾ ಬರ್ತಾ ಭಕ್ತಿಯ ವಿಷಯ ಬರ್ತಾ ಹೋಯ್ತಲ್ಲಿ. ಆ ಭಕ್ತಿ ಅಂತ ತಗೊಂಡಾಗ ಈಗ ಬರುವ ಪ್ರಶ್ನೆ ಏನಂದರೆ, ಮತ್ತೆ ಜ್ಞಾನ ಕರ್ಮ ಭಕ್ತಿ ಅಂತ ಬಂದಾಗ ಯಾವುದು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಹಾಗಾಗಿ ಈಗ ಅರ್ಜುನನಿಗೆ ಹುಟ್ಟಿತು ಒಂದು ಪ್ರಶ್ನೆ. ಆ ಪ್ರಶ್ನೆಯ ಹಿನ್ನೆಲೆಯಲ್ಲಿ ಅಧ್ಯಾಯ ತೆರೆದುಕೊಳ್ಳುತ್ತೆ, ಹನ್ನೆರಡನೇ ಅಧ್ಯಾಯ ಭಕ್ತಿಯೋಗ ತೆರೆದುಕೊಳ್ಳುತ್ತೆ. ಈ ಮೂರನ್ನು ಇಟ್ಕೊಂಡು ಯಾವುದು ಹೇಗೆ ಎತ್ತ ಅಂತ ಕೃಷ್ಣ ಹೇಳ್ತಾ ಹೋಗ್ತಾನೆ. ಆ ಭಕ್ತಿ ಅಂತ ಅಂದಾಗ ಇವೆಲ್ಲ ತುಂಬ ಅಂದರೆ ಜ್ಞಾನಯೋಗ, ಭಕ್ತಿಯೋಗ, ಕರ್ಮಯೋಗ ಅಂತ ಅಂದಾಗ ಒಂದಕ್ಕೊಂದಕ್ಕೆ ಪರಸ್ಪರ ವಿರುದ್ಧವಾದದ್ದು ಮೂರು ಅಂತ ಅರ್ಥ ಅಲ್ಲ.
ಅಲ್ಲ,
ನಾವು ಹಾಗೆ ಭಾವಿಸಬಾರ್ದು. ಅಂದರೆ ಕರ್ಮಯೋಗ ಅಂದರೆ ಜ್ಞಾನಯೋಗದ ವಿರುದ್ಧ, ಭಕ್ತಿಯೋಗ ಅಂದರೆ ಕರ್ಮಯೋಗದ ವಿರುದ್ಧ ಅನ್ನೋ ತರಹ ಅಲ್ಲ. ಇಲ್ಲಿ ಎಲ್ಲದರಲ್ಲಿಯೂ ಎಲ್ಲವೂ ಇದೆ, ಪ್ರಧಾನವಾದದ್ದು ಯಾವುದು ಅನ್ನೋದು ಹುಟ್ಟುಕೊಳ್ಳುತ್ತೆ ಅಂತ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಈಗ ಅಂದರೆ ಈಗ ಜ್ಞಾನಯೋಗಿಯಾದವನು ಉಸಿರಾಡೋದಿಲ್ವಾ ಅಂತ ಅಂದರೆ ಉಸಿರಾಡಿಯೇ ಆಡ್ತಾನೆ. ಅದು ಹಿಂದೆ ಕೃಷ್ಣನೇ ಹೇಳದ ಅದನ್ನು ಅಂತ. ಅಂದರೆ ಉಸಿರಾಟವೂ ಒಂದು ಕರ್ಮ ಆಗಿರುವಾಗ ಜ್ಞಾನಿಯಾದವನು ಉಸಿರಾಟ ಆಡಲೇಬೇಕು ಸಾಯೋ ತನಕ ಅಂತಂದಾಗ ಕರ್ಮ ಇದೆ ಅವನಲ್ಲೂ ಅಂತಾಯ್ತು ಅಂತ. ಹಾಗಾಗಿ ಕರ್ಮವೇ ಇಲ್ಲದ ಒಬ್ಬ ಜ್ಞಾನಿ ಅನ್ನೋನು ಇಲ್ಲಿದ್ದಾಗ ಇರೋಲ್ಲ, ಮುಕ್ತನಾದಾಗ ಬೇರೆ, ಇಲ್ಲಿದ್ದಾಗ ಇರೋಲ್ಲ. ಹಾಗೇನೆ ಒಬ್ಬ ಕರ್ಮಯೋಗಿ ಅಂತ ಅಂದಾಗ, ಕರ್ಮದ ದಾರಿಯಲ್ಲಿ ಸಾಕ್ತಾನೆ ಅಂತಂದಾಗ ಅವನಿಗೆ ಆ ಯಾವ ಅರಿವೂ ಇಲ್ಲದೆ ಏನು ಕರ್ಮ ಮಾಡ್ತಾನವನು?
ಕರೆಕ್ಟ್.
ಈ ಕರ್ಮ, ನಾನು ಮಾಡುವ ಕರ್ಮದಿಂದ ಏನಾಗಬೇಕಾಗಿದೆ, ನಾನು ಎಲ್ಲಿಗೆ ಸೇರಬೇಕಾಗಿದೆ, ಉದ್ದೇಶ ಏನು, ಗುರಿ ಏನು, ಗುರಿಗೆ ತಕ್ಕಂತೆ ಈ ಕರ್ಮವನ್ನು ಆಸಕ್ತನಾಗಿ ಅಂದ್ರೆ ಅಂಟಿಕೊಳ್ಳದೆ ಮಾಡೋದು ಹೇಗೆ ಅಂತೆಲ್ಲ ಬಂದಾಗ ಅವನಿಗೆ ಜ್ಞಾನ ಇದ್ದಿರಲೇಬೇಕಾಗತ್ತೆ ಅಂತ.
ಜ್ಞಾನ ಇರಬೇಕು, ಭಕ್ತಿನೂ ಇರಬೇಕು.
ಹಾ, ಭಕ್ತಿನೂ ಇರಬೇಕು. ಅದಕ್ಕೆ ಬಂದೆ ನಾನು. ಭಕ್ತಿ ಅಂತ ಅಂದಾಗ ಅವನ ಜೊತೆಗೆ ಒಂದಾಗುವ ಒಂದು ಕ್ರಿಯೆ ಇದು. ಒಂದಾಗುವ ಅಂದರೆ ಭಾವದಲ್ಲಿ ಒಂದಾಗುವ ಒಂದು ಕ್ರಿಯೆ ಭಕ್ತಿ ಅಂತ ಅಂತಂದರೆ ನಾವು ಮಾತಾಡಿದ್ವಿ ಅದನ್ನ ಪರಮ ಪ್ರೇಮ ರೂಪ ಅಂತ. ಅಂದರೆ ಅತ್ಯಂತ ಪ್ರೀತಿಸೋದು ಭಕ್ತಿ ಅಂತ.
ತುಂಬ ಸರಳವಾದ ಶಬ್ದ ಏನು ಅಂದರೆ, ಯಾ ಯಾರನ್ನಾಗಲಿ ಯಾವುದನ್ನಾಗಲಿ ಅತ್ಯಂತ ಪ್ರೀತಿಸಿದ್ರೆ ಅದು ಭಕ್ತಿ ಅಂತ, ಅಂಥವ್ರನ್ನೇ ಭಕ್ತರು ಅಂತ ಹೇಳೋದು. ಈಗಲೂ ಆ ಶಬ್ದಗಳನ್ನು ಬಳಸ್ತಾರೆ ನೋಡಿ, ಯಾ ಯಾರ ಬಗ್ಗೆ ಆದರೂ ಆ ಪ್ರಮಾಣದಲ್ಲಿ, ಅಂದರೆ ಒಂದು ವ್ಯಕ್ತಿಯನ್ನ ಯಾವ ವಿಮರ್ಶೆಗೂ ಒಳಪಡಿಸದೆ ಆ ವ್ಯಕ್ತಿ ಏನು ಮಾಡಿದ್ರೂ ಸರಿ ಅಂತ ಹೇಳಿದರೆ ನನ್ನ ಭಕ್ತ ಅಂತ ಹೇಳ್ತೀವಿ.
ಹೌದು, ಭಕ್ತ ಅಂತಂತಾರೆ.
ಈಗ ಭಕ್ತ ಗುಲಾಮ ಅಂತ ಹೊಡೆದಾಡ್ಕೋತಾ ಇರ್ತಾರಲ್ಲ,
ಇನ್ನೆವಿಟಬಲ್, ಇದು ಬಂದೇ ಬರುತ್ತೆ ಈ ಶಬ್ದಗಳು.
ಹಾ ಹಾ ಈ ಶಬ್ದಗಳು ಈಗಂತೂ ಬಹಳ ಪ್ರಚಲಿತ ಸೋಷಿಯಲ್ ಮೀಡಿಯಾದಲ್ಲಿ ಅದು.
ಅಂದರೆ ಈ ಕರೆಕ್ಟ್.
ಅಂದ್ರೆ ಈ ಎರಡು ಎರಡರಲ್ಲೂ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಭಕ್ತ ಮತ್ತು ಗುಲಾಮ ಇಬ್ರು ವಿಮರ್ಶೆನೂ ಮಾಡೋದಿಲ್ಲ, ಪ್ರಶ್ನಿಸೋದು ಇಲ್ಲ ಅಂತ, ಒಪ್ಕೊಂಡು ಹೋಗೋದಷ್ಟೇನೆ ಅಂತ ಎರಡರಲ್ಲೂ ಅಂತ.
ಓಕೆ,
ಹಾಗೆ ಭಕ್ತಿ ಅಂದ್ರೆ ಅದು ಸಂಪೂರ್ಣವಾಗಿ ಒಪ್ಪಿಕೊಳ್ಳಬೇಕು ಮತ್ತು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳಬೇಕು. ಅದಲ್ಲದೆ ಇಲ್ಲ, ಅವನಿಲ್ಲದೆ ಇಲ್ಲ ಅನ್ನೋ ಥರ ಆದಾಗ ಅದು ಭಕ್ತಿ ಅಂತ ಕರೆಸ್ಕೊಳ್ಳತ್ತೆ ಅಂತಂದಾಗ, ಯಾರ ಬಗ್ಗೆ ಅಂತ ಅಂತ ಆ ಭಕ್ತಿ ಹುಟ್ಟತ್ತೋ ಅವನ ಬಗ್ಗೆ ಅರಿವಿರಲೇಬೇಕು ಅಲ್ವಾ? ಆ ಜ್ಞಾನ ಬೇಕೇ ಬೇಕಾಯ್ತು. ಎರಡನೆಯದ್ದು, ಈ ಈ ಭಕ್ತಿ ಅನ್ನೋದು ಭಾವದ ರೂಪದಲ್ಲಿರತ್ತೆ ಅನ್ನೋದು ಸರಿ, ಕ್ರಿಯಾರೂಪದಲ್ಲಿ ಇರೋದಿಲ್ಲ ಅಂತ. ಆದರೆ ಅದು ಕ್ರಿಯಾರೂಪದಲ್ಲಿ ವ್ಯಕ್ತವಾಗತ್ತಲ್ವಾ? ಕ್ರಿಯಾರೂಪದಲ್ಲಿ ವ್ಯಕ್ತವಾಗಿರ್ಬೇಕಲ್ವ ಅಂತ. ಯಾರ್ದೋ ಮೇಲೆ ನನ್ನ ಪ್ರೀತಿ ಇದೆ, ನಾನೇನು ಪ್ರೀತಿ ತೋರಿಸಲ್ಲ ಅಂತ ಒಂದು ಆಗೋದೇ ಇಲ್ಲ. ಪ್ರೀತಿ ಇದೆಯಾ, ಅದು ತೋರಿಸಿಕೊಳ್ಳತ್ತೆ.
ಕರೆಕ್ಟ್.
ಆ ಪ್ರೀತಿಯನ್ನು ತೋರಿಸುವುದು ಹೇಗೆ ಅಂತ ಬರೆದಿಡಬೇಕಾಗಿಲ್ಲ, ಬರೆದು ಇಡ್ಬೋದು. ಅಂದರೆ ಈಗ ಲವ್ ಮಾಡೋದು ಅಂದರೆ ಏನು ಅಂತ ಕೇಳಿದರೆ, ಯಾವುದೋ ಸಿನಿಮಾ ನೋಡೋದು, ಯಾವುದೋ ಕತೆ ಕಾದಂಬರಿಗಳನ್ನು ಓದೋದು, ಯಾರ್ದೋ ಅಕ್ಕಪಕ್ಕ ಆಗಿದ್ದನ್ನು ನೋಡಿಕೊಂಡು ಲವ್ ಮಾಡೋದು ಅಂದರೆ ಹಿಂಗೆ ಮಾಡಬೇಕು ಅಂತ ಎಳೆಯ ವಯಸ್ಸಿನಲ್ಲಿ ಮಕ್ಕಳು ಅನ್ಕೋತಾರೆ. ಹದಿಹರೆಯದಲ್ಲಿ ಲವ್ ಮಾಡೋದು ಅಂದರೆ ಹಿಂಗಾದ್ರೆ I love you ಅಂತ ಹೇಳಬೇಕು, ಒಂದು ಈಗ ಒಂದೊಂದು ಪ್ರಪೋಸ್ ಮಾಡಬೇಕು, ಅದಕ್ಕೊಂದು ಗುಲಾಬಿ ಕೊಡಬೇಕು, ಇದು ಲವ್ ಮಾಡೋದು ಅಂತ ಅದು ಹದಿಹರಿಯಕ್ಕೆ ಅನ್ಸತ್ತೆ. ಆದರೆ ಹಂಗೆ ಹೇಳಬೇಕಾಗಿಯೂ ಇಲ್ಲ, ಅಥವಾ ಹಂಗೊಂದು ಪ್ರಪೋಸ್ ಮಾಡಬೇಕಾಗಿಯೂ ಇಲ್ಲ. ಎಷ್ಟೋ ಜನ ಪ್ರೀತಿಸಿ ಮದುವೆ ಆದವ್ರು ಪ್ರಪೋಸೇ ಮಾಡಿಲ್ಲ ಅಂತ ಮಾತಾಡ್ತಾರೆ. ಪ್ರೀತಿಯ ಅಭಿವ್ಯಕ್ತಿ ಅನ್ನೋದು ಭಿನ್ನ ಭಿನ್ನವಾಗಿ ಇದ್ಕೊಳ್ಳುತ್ತೆ, ಹೀಗೆ ಇರಬೇಕು ಅಂತಿಲ್ಲ. ಆದರೂ ಹೀಗೆ ಇರಬೇಕು ಅಂತ ಒಂದು ಒಂದು ಇದು ಬಂದಿರತ್ತೆ, ಪದ್ಧತಿ ಅಭ್ಯಾಸ ಬಂದಿರಲಿ ಬರದೇ ಇರಲಿ, ಸಾಮೂಹಿಕವಾದ ಕ್ರಮ ಇರಲಿ, ವೈಯಕ್ತಿಕವಾಗಿ ಅವರವರ ಪ್ರೀತಿಯನ್ನು ತೋರಿಸುವ ವಿಷಯ ಅಂತಿರಲಿ, ಎಲ್ಲೇ ಆದರೂ ಒಳಗೊಂದು ಪ್ರೀತಿ ಇದ್ದಾಗ ಅದು ಹೊರಗೆ ಕಾಣಿಸ್ಕೊಳ್ಬೇಕು, ಅಭಿವ್ಯಕ್ತಿ ಆಗೇ ಆಗಲೇಬೇಕು ಅಂತ. ಅಭಿವ್ಯಕ್ತಿ ಹೇಗೆ ಅಂತ ಅಂದ್ರೆ ಅದು ಕರ್ಮವೇ ಅಲ್ವಾ ಅಂತ. ಈಗ ಅವರನ್ನ ಕಂಡಾಗ ಮುಖ ಅರಳತ್ತೆ, ಒಬ್ಬರನ್ನ ಕಂಡಾಗ ಅಂದ್ರೆ ಇದು ಕರ್ಮವೇ, ಇದು ಕರ್ಮವೇ. ನಗು ಬರತ್ತೆ, ಇದು ಕರ್ಮವೇ. ಪ್ರೀತಿಯ ಮಾತಾಡ್ತಾರೆ, ಅದು ಕರ್ಮವೇ. ಏನೋ ಒಂದು ಕೊಡ್ತಾರೆ, ಅದು ಕರ್ಮವೇ. ಹೇಗೋ ವರ್ತಿಸ್ತಾರೆ ಅವ್ರ ಜೊತೆಗೆ, ಅದು ಕರ್ಮವೇ ಅಂತಂದಾಗ ಪ್ರೀತಿಯನ್ನ ತೋರಿಸೋದಕ್ಕೆ ಹೊರಟಾಗ ಅಥವಾ ತೋರಿಸಿಕೊಂಡಾಗ ಕರ್ಮ ಬಂದೇ ಬಂತು ಅಂತ. ಹಾಗಾಗಿ ಭಗವಂತನ ಕುರಿತಾಗಿ ಭಕ್ತಿ ಅಂತ ಅಂದಾಗ ಅಲ್ಲಿ ಕರ್ಮ ಇರಲೇಬೇಕು. ಸಾಧಾರಣವಾಗಿ ಇವತ್ತಿಗೂ ಭಕ್ತರು ಅಂತ ಅಂದ್ರೆ ಅವ್ರು ಇಂಥದ್ದನ್ನು ಮಾಡಬೇಕು ಅಂತ ಇರತ್ತೆ. ಭಕ್ತರು ಅಂದ್ರೆ ಭಜನೆ ಮಾಡ್ತಾರೆ, ಭಕ್ತರು ಅಂದ್ರೆ ಪೂಜೆ ಮಾಡ್ತಾರೆ, ಭಕ್ತರು ಅಂದ್ರೆ ಅವನ ಹೆಸರೇ ಹೇಳ್ತಾ ಇರ್ತಾರೆ, ಕೃಷ್ಣ ಕೃಷ್ಣ ರಾಮ ರಾಮ ಶಿವ ಶಿವ ಅಂತ ಅದೇ ಹೆಸರನ್ನ ರಿಪೀಟ್ ಮಾಡ್ತಾ ಇರ್ತಾರೆ, ಅವನ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತಾರೆ. ಹೀಗೇನೋ ಒಂದಿಷ್ಟಿದೆ ಅಂದ್ರೆ ಕರ್ಮ ಸೇರ್ಕೊಂಡ್ಬಿಡತ್ತೆ ಅದರಲ್ಲಿ ಅಂತ. ಹಾಗಾಗಿ ಜ್ಞಾನಭಕ್ತಿ ಕರ್ಮ ಅಂದ್ರೆ ಒಂದಕ್ಕೊಂದಕ್ಕೆ ಸಂಬಂಧವಿಲ್ಲದ ಬೆಂಕಿ ನೀರಿನಂತೆ ಅಂತ ಅಲ್ಲ ಅಂತ. ಬೆಂಕಿ ಇದ್ದಲ್ಲಿ ನೀರಿಲ್ಲ, ನೀರಿದ್ದಲ್ಲಿ ಬೆಂಕಿ ಇಲ್ಲ ಅಂತ ಇರ್ ಇರುತ್ತಲ್ಲ, ಹಾಗಲ್ಲ ಅಂತ. ಅದು ಸೇರ್ಕೊಂಡಿರುತ್ತೆ. ಪ್ರಧಾನ ಯಾವುದು ಅಂತ, ಈ ಮೂರರಲ್ಲಿ ಮುಖ್ಯವಾದದ್ದು ಯಾವುದು ಅಂತ ತಗೊಂಡಾಗ bhakti yoga, ಜ್ಞಾನಯೋಗ, ಕರ್ಮಯೋಗ ಅಂತ ಕರೆಸ್ಕೊಳ್ಳುತ್ತೆ ಅಂತ. ಹಾಗೆ ಮೊದಲಿಗೆ ಜ್ಞಾನಕರ್ಮಗಳ ವಿವೇಚನೆಯನ್ನು ಕೊಟ್ಟ ಕೃಷ್ಣ, ಯಾಕೆಂದ್ರೆ ಅರ್ಜುನನ ಪ್ರಶ್ನೆ ಮೇಲೇನೆ. ಈಗ ಭಕ್ತಿ ಬಂದ ಮೇಲೆ ಈಗ ಅರ್ಜುನನಿಗೊಂದು ಪ್ರಶ್ನೆ ಹುಟ್ಟಿತು. ಪ್ರಶ್ನೆ ಪ್ರಮುಖವಾಗಿ ಹುಟ್ಟಿದ್ದು ಯಾಕೆ ಅಂದರೆ ಕೃಷ್ಣನ ಕಾರಣದಿಂದ ಅಂತ. ಅವನು ಪ್ರಶ್ನೆ ಹುಟ್ಲಿ ಅಂತಲೇ ಮಾತಾಡ್ತಾನೋ ಏನೋ ಗೊತ್ತಿಲ್ಲ ಅಂತ. ಯಾಕೆಂದರೆ vishwaroopa darshana ಆಯಿತು. ಈ ಈ ದರ್ಶನ ಅನ್ನೋದು ಜ್ಞಾನ ಇರಲಿ, ಕರ್ಮ ಇರಲಿ, ಭಕ್ತಿ ಇರಲಿ, ಇದರ ಒಂದು ಫಲ, ಕೊನೆಯ, ಆಲ್ಮೋಸ್ಟ್ ಆಲ್ ಕೊನೆಯ ಅಂತ, ಉಪಾಂತ್ಯ ಅಂತ ಕರಿಬೇಕು, ಸೆಮಿಫೈಲನ್ ಫೈನಲ್ ಅಂತ. ಫೈನಲ್ ಯಾವುದು, ಅಂತಿಮ ಯಾವುದು ಅಂದರೆ ಸೇರಿ ಹೋಗುವುದು. ಅದರ ಅದರ ಹಿಂದಿನದ್ದು ಯಾವುದು ಅಂದರೆ ಕಾಣುವುದು, ನೋಡುವುದು. ಹಾಗೆ ಇಲ್ಲಿ ದರ್ಶನ ಆಯ್ತು. ಈಗ ವಿಶ್ವರೂಪದ ದರ್ಶನ ಆಯಿತು ಅಂತಂದಾಗ ಅವನೊಂದು ಕಾರಣ ಕೊಟ್ಟ, ಅವನಾಗೆ ಕೊಟ್ಟ, ಕೃಷ್ಣನಾಗೆ. ಅರ್ಜುನ ಕೇಳಿಲ್ಲ, ನನಗೆ ಯಾಕೆ ತೋರಿಸಿದೆ ಅಂತ ಅರ್ಜುನ ಕೇಳಿದ್ದಲ್ಲ. ಅವನೇ ಹೇಳ್ದ, ಯಾರಿಗೂ ನೋಡಲಾಗದೆ ಇರೋದನ್ನು ನಿನಗೆ ನೋಡೋದಕ್ಕಾಯ್ತು, ಭಕ್ತಿ ಕಾರಣ ಅಂತ. ಅರ್ಜುನ ಜ್ಞಾನಿ ಹೌದು, ಅರ್ಜುನ ಕರ್ಮಯೋಗಿಯೂ ಹೌದು, ಇದಕ್ಕಿಂತ ಮೊದಲೂ ಹೌದು. ಆದರೆ ಇಲ್ಲಿ vishwaroopa darshana ಆಗೋದಕ್ಕೆ ಮುಖ್ಯ ಕಾರಣವಾದದ್ದು ಭಕ್ತಿಯಾಗಿಬಿಡ್ತು ಅಂತ. ಹಾಗಾಗಿ ನಿನ್ನ ಭಕ್ತಿ ಇದೆಯಲ್ಲ, ಅದು ಅದು ಈ ಫಲವನ್ನು ನಿನಗೆ ಕೊಡ್ತು ಅಂತ ಕೃಷ್ಣ ಹೇಳ್ದ. ಅಂದರೆ ಈಗ ಧರ್ಮರಾಜ ಅಂತ ತಗೊಂಡ್ರೆ ಅವನನ್ನ ಜ್ಞಾನಿ ಅಂತ ಪರಿಗಣಿಸ್ಬೋದು ನಾವಲ್ಲಿ. ವಿದುರ ಅಂತ ತಗೊಂಡ್ರೆ ಜ್ಞಾನಿ ಅಂತ ಪರಿಗಣಿಸ್ಬೋದಲ್ಲಿ. ಭೀಷ್ಮ ಅಂತ ತಗೊಂಡ್ರೆ ಭೀಷ್ಮನು ಕೃಷ್ಣ ಭಕ್ತನೇ. ಭೀಷ್ಮ ಅಂತ ತಗೊಂಡ್ರೆ ಅವನನ್ನ ಜ್ಞಾನಿಯೂ ಹೌದು, ಆದ್ರೆ ಕರ್ಮಯೋಗಿ ಅಂತ ಕರಿಬೋದು ಅವನನ್ನ ಅಂತ. ಅಂದ್ರೆ ಇಲ್ಲಿ ಅರ್ಜುನ ಇವರೆಲ್ಲರ ನಡುವೆ ಯಾರಾಗಿ ಕಾಣಿಸ್ಕೊಳ್ತಾನೆ ಅಂತ ಅಂದ್ರೆ ಭಕ್ತನಾಗಿ ಕಾಣಿಸ್ಕೊಳ್ತಾನೆ ಅಂತ. ಅದೆರಡಕ್ಕಿಂತ ತೂಕ ಇವನದ್ದು ಹೆಚ್ಚಾಯ್ತು. ಕಾರಣ ಏನು ಅಂದ್ರೆ ಅರ್ಜುನನ ಭಕ್ತಿ ಅಂತ. ಆ ಕೊಟ್ಟುಕೊಳ್ಳುವಿಕೆ ಅಂತ ಒಂದಿತ್ತಲ್ಲ ಅರ್ಜುನ ಕೃಷ್ಣನಿಗೆ, ಸಮರ್ಪಿತ ಅಂತ ಕೃಷ್ಣನಿಗೆ ಅವನು. ಆಮೇಲೆ ಕೃಷ್ಣ ಅಂದ್ರೆ ಅಷ್ಟು ಪ್ರೀತಿ ಅವನಿಗೆ ಅಂತ, ಯಾರ ಮೇಲೂ ಇಲ್ಲದಷ್ಟು ಪ್ರೀತಿ ಅರ್ಜುನನಿಗೆ ಕೃಷ್ಣನ ಮೇಲೆ ಅಂತ. ಅದು ಈ ಕೆಲಸ ಮಾಡಿಸ್ತು ಅಂತ ಹೇಳಿದಾಗ ಒಂದು ಪ್ರಶ್ನೆ ಕೇಳ, ಆ ಪ್ರಶ್ನೆ ಕೇಳ್ತಾನೆ ಅರ್ಜುನ. ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ತೇಷ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂಕೆ ಯೋಗವಿತ್ತಮಾಹ. ಎರಡು ಜನ ಕಾಣ್ತಾರೆ. ಒಬ್ಬರು ಹೇಗೆ ಅಂದರೆ ಸತತ ಯುಕ್ತರಾಗಿರ್ತಾರೆ. ಯುಕ್ತ ಅಂದರೆ ಸೇರಿಕೊಳ್ಳೋದು ಅಂತ, ಸಂಯುಕ್ತ ಅಂತ ಇದೆಯಲ್ಲ ಅದು, ಸಂಯೋಗ ಸಂಯುಕ್ತ ಅಂತ ಶಬ್ದ ಬಳಸ್ತೀವಲ್ಲ, ಸೇರಿಕೊಂಡಿರುವುದು, ಸತತವಾಗಿ ಸಂಯುಕ್ತರಾಗಿದ್ದಾರೆ ಅವರು. ಅಂದರೆ ಒಂದು ಸ್ವಲ್ಪ ದಿವಸ ಇದರಲ್ಲಿದೆ, ಟಚ್ಚಲ್ಲಿರೋದು, ಒಂದು ಸ್ವಲ್ಪ ದಿವಸ ಅವ್ರ ಜೊತೆಗೆ ಇದಿದೆ, ಆಮೇಲೆ ಅದಿಲ್ಲ ಅನ್ನೋ ತರಹ ಅಲ್ಲ. ನಾವು ಮನುಷ್ಯ ಜಗತ್ತಿನ ಈ ಪ್ರೀತಿ ಅನ್ನೋದು ಹೇಗಿರುತ್ತೆ ಅಂದರೆ ಅದು ನಿರಂತರ ಅಲ್ಲ, ಅದು ಅಲ್ಲಿ ನೈರಂತರ್ಯ ಇರೋದಿಲ್ಲ. ಯಾಕೆಂದರೆ ಅದು ಬಾಲ್ಯದಲ್ಲಿ ಇರಲಿಲ್ಲ, ಯೌವನದಲ್ಲಿ ಬಂದಿರಬಹುದು ಸಂಗಾತಿಯ ಮೇಲಿನ ಪ್ರೀತಿ. ಅಥವಾ ಬಾಲ್ಯದಲ್ಲಿ ತಾಯಿಯನ್ನು ಅದಮ್ಯವಾಗಿ ಹಚ್ಚಿಕೊಂಡವನು ಯೌವನವೋ ಪ್ರೌಢಾವಸ್ಥೆಯೋ ಬಂದಾಗ ತಾಯಿಯ ಜೊತೆಗೆ ಆ ಪ್ರಮಾಣದ ನಂಟು, ಭಾವ ಇಲ್ಲ ಅಂತಲ್ಲ, ಆ ಪ್ರಮಾಣದ ನಂಟು ಕಡಿಮೆ ಆಗಿರ್ಬೋದು. ಹೀಗೆ ಇದು ಕಾಲಕ್ಕೋ ದೇಶಕ್ಕೋ ಸಮಸ್ಯೆಗೋ ಸಂಕಟಕ್ಕೋ ಸುಖಕ್ಕೋ ನಮ್ಮ ಪ್ರೀತಿ ಅನ್ನೋದರಲ್ಲಿ ಒಂದು ಏರಿಳಿತ ಇರುತ್ತೆ. ಕೆಲವು ಬಿಟ್ಟು ಹೋಗುತ್ತೆ, ಕೆಲವು ಹೊಸತು ಹುಟ್ಟತ್ತೆ. ಹೀಗೆ ಹುಟ್ಟಿದ ಮೊದಲ ಕ್ಷಣದಿಂದ ಸಾಯುವ ಕ್ಷಣದವರೆಗೆ ಅಂತ ಒಂದಿರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಹಾಗಲ್ಲ, ಸತತವಾಗಿ ಇದೆ, ಅದಕ್ಕೊಂದು ಗ್ಯಾಪ್ ಅಂತ ಇಲ್ಲ, ಅದಕ್ಕೊಂದು ನಿಲುಗಡೆ ಅಂತ ಇಲ್ಲ. ಹಾಗೆ ಇದ್ ಇರುವಂಥ ಭಕ್ತರು ಒಂದು ಕಡೆ, ಭಕ್ತರು ಒಂದು ಕಡೆ. ಇನ್ನೊಬ್ಬರು ಅವ್ಯಕ್ತಂ ಅಕ್ಷರಂ ಅಂತ ಉಪಾಸತೆ ಅಂತ, ಅಕ್ಷರವನ್ನ ಉಪಾಸನೆ ಮಾಡ್ತಾರೆ, ಅಕ್ಷರೋಪಾಸನೆ ಅಂತ ಹಿಂದೆ ಬಂತದು, ಅಕ್ಷರೋಪಾಸನೆ ಅಂತ ಬಂತು, ಪ್ರಣವೋಪಾಸನೆ ಮಾಡ್ತಾರೆ ಅಂತ. ಅಂದರೆ ಅಲ್ಲಿ ಅಕ್ಷರ ಅಂತಂದಾಗ ಪ್ರಣವ ಅನ್ನೋದು ಒಂದು, ಇನ್ನೊಂದು ಅಮೂರ್ತ ಅನ್ನುವ ಅರ್ಥದಲ್ಲಿ ಅಮೂರ್ತ ಅಂತ ಒಂದು ಆಕಾರ ಇಲ್ಲ ಅದಕ್ಕೆ. ಈಗ ಭಕ್ತಿ ಬರುವಾಗ ಮೂರ್ತಿ ಅನಿವಾರ್ಯ, ಅದಕ್ಕೊಂದು ಆಕಾರ ಅನಿವಾರ್ಯ. ಸಾಕಾರವನ್ನು ಸಾಕಾರದಲ್ಲಿ ಮಾತ್ರ ಭಕ್ತಿ ಇಡೋದಕ್ಕೆ ಸಾಧ್ಯ ಆಗತ್ತೆ, ಒಂದು ಆಕಾರ ಬೇಕದಕ್ಕೆ. ಆದರೆ ಅವ್ಯಕ್ತ ಅಂತ ಇದ್ರೆ ಅದರ ಮೇಲೆ ಭಕ್ತಿ ಕಷ್ಟ ಅಂತ, ಅವ್ಯಕ್ತದ ಮೇಲೆ. ಆ ಅವ್ಯಕ್ತದ ಉಪಾಸನೆ ಬೇರೆ ಥರ ಇರುತ್ತೆ, ಅದು ಅದು ಜ್ಞಾನರೂಪವಾದ ಉಪಾಸನೆ ಆಗಿರುತ್ತೆ. ಈ ಹೀಗೆ ಹಾಗೂ ಉಪಾಸನೆ ಮಾಡ್ತಾರೆ, ಹೀಗೂ ಉಪಾಸನೆ ಮಾಡ್ತಾರಲ್ಲ, ಇದರಲ್ಲಿ ಯೋಗವಿತ್ತಮರು ಯಾರು ಅಂತ ಅಂದರೆ ತರ ತಮ ಅಂತ ತಗೊಂಡ್ರೆ, ತರ ತಮ ಅಂತ ಹೇಳ್ತೀವಲ್ಲ ನಾವು, ಒಂದು ಇದು ಅದು ಮಟ್ಟ, ಕಂಪ್ಯಾರಿಸನ್, ಇದಕ್ಕಿಂತ ಇದು ಮೇಲೆ ಅಂತ, ಉತ್ತಮ ಅಂದರೆ ಮೇಲೆ.
ಕಂಪ್ಯಾರಿಸನ್.
ಹಾಗೆ ಹೇಳುವಾಗ ಇದರಲ್ಲಿ ಯಾವುದು ಮೇಲೆ ಅಂತ ಸ್ಪಷ್ಟವಾಗಿ ಕೇಳ್ತಾನೆ ಅರ್ಜುನ ಕೇಳ್ತಾನೆ.
ಅರ್ಜುನ ಕೇಳ್ತಾನೆ.
ಭಕ್ತಿಯ ಜ್ಞಾನವ ಅಂತ ಕೇಳಿದಾಗ, ಈಗ ಜ್ಞಾನವ ಕರ್ಮವ ಅಂತ ಕೇಳಿದ ಅರ್ಜುನ ಈಗ ಜ್ಞಾನವ ಭಕ್ತಿಯ ಅನ್ನುವಂಥ ಒಂದು ಪ್ರಶ್ನೆ ಕೇಳ್ತಾನೆ. ಅದಕ್ಕೆ ಕೃಷ್ಣ ಉತ್ತರಿಸ್ತಾ ಹೋಗ್ತಾನೆ. ಹಾಗೆ ಉತ್ತರಿಸಿದ್ದು ಇದು ಭಕ್ತಿಯೋಗವಾಗಿ ಕಾಣಿಸ್ಕೊಳ್ಳುತ್ತೆ ಅಂತ. ಮಯ್ಯಾವೇಶ್ಯ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರಯೋಪೇತಾಹ ತೇಮೇ ಯುಕ್ತತಮ ಮತಾಹ ಅಂತ ಕೃಷ್ಣ ಹೇಳ್ತಾನೆ. ಮಯಿ ಮನಃ ಆವೇಶ್ಯ, ಮನಸ್ಸನ್ನು ನನ್ನಲ್ಲಿಯೇ ಇಟ್ಟು ಅಥವಾ ನನ್ನಲ್ಲಿಯೇ ನೆಟ್ಟು ಅಂತ. ಆವೇಶ್ಯ ಅಂದರೆ ಈ ಪ್ರವೇಶಿಸಿ, ಒಳಹೊಕ್ಕು ಅಂತ ಅರ್ಥ. ಈ ಪ್ರವೇಶಿಸೋದು ಅಂತ ಹೇಳ್ತೀವಲ್ಲ, ಅದೇನೇ ಇಲ್ಲಿ ಆವೇಶಿಸಿ ಅಂತ ಅಂದರೆ ಒಳಹೊಕ್ಕು ಅಂತ. ಈಗ ಒಂದರ ಒಳಗೆ ಹೋಗಿದ್ದೀವಿ ಅಂದರೆ ನಾವು ಹೊರಗಡೆ ಇಲ್ಲ, ಒಳಗಿದ್ದೀವಿ ಅಂದರೆ ಹೊರಗಡೆ ಇಲ್ಲ, ಅದರ ಅದರ ಪರಿಧಿಯಲ್ಲಿ ಇದ್ದೀವಿ ಅಂತ. ಹಾಗೆ ಅವರ ಮನಸ್ಸು ಹೊರಗೆಲ್ಲೂ ಇಲ್ಲ, ನನ್ನೊಳಗೆ ಇದೆ ಅಂತ. ಈ ಮನಸ್ಸು ಒಳಗೂ ಹೊರಗೂ ಓಡಾಡ್ತಾ ಇರುತ್ತೆ. ಮನಸ್ಸು ನಿಲ್ಲಲ್ಲ ಅಂತ ಗೊತ್ತು ನಮಗೆ, ಒಂದು ಕಡೆಗೆ ನಿಲ್ಲಲ್ಲ, ಅದು ಅದು ಸಂಚರಿಸುತ್ತಲೇ ಇರುತ್ತೆ. ಅದೇ ಮನಸ್ಸಿನ ಸ್ವರೂಪ, ಸ್ವಭಾವ, ಅಥವಾ ಹಾಗಿರೋದೇ ಮನಸ್ಸು. ಚಿತ್ತವೃತ್ತಿ ಅಂತ ಕರಿತೀವಲ್ಲ, ಒಂದಾದ ಮೇಲೆ ಒಂದು ಯೋಚನೆ ಹುಟ್ಟುತ್ತಾ ಇರುತ್ತೆ, ಅದೇ ಮನಸ್ಸು ಅಂತ ನಾವು ಗುರುತಿಸ್ಕೊಳ್ತಾ ಇರೋದು. ಹಾಗಾಗಿ ಅದು ನಿಲ್ಲೋದಿಲ್ಲ, ಅದು ಒಳ ಹೊರಗೆ ಓಡಾಡ್ತಲೇ ಇರುತ್ತೆ. ಹಾಗಾಗಬಾರ್ದು, ನನ್ನೊಳಗೆ ಮನಸ್ಸು ಬಂದು ನಿಂತಿರಬೇಕು. ನಿತ್ಯಯುಕ್ತಾಹ ಅಂತ, ಅದು ಹೇಗೆ ಅಂದರೆ ನಿತ್ಯವೂ ಹಾಗೆ ಇರಬೇಕು. ನಾವು ಹಿಂದೆ ಅವನು ಅರ್ಜುನ ಕೇಳಿದ್ನಲ್ಲ, ಅದು ನೈರಂತರ್ಯ ಇರಬೇಕು. ಹಾಗೆ ಉಪಾಸನೆ ಮಾಡುವಂಥವರು. ಅದು ಹೇಗೆ ಅಂದರೆ ಶ್ರದ್ಧೆಯ ಪರಯ ಉಪೇತಾಹ ಅಂತ, ಪರಮಶ್ರದ್ಧೆ ಇರಬೇಕು ಅಂತ. ಶ್ರದ್ಧೆಯೇ ಅಂತ ಪ್ರಶ ಶ್ರದ್ಧೆ ಅಂತ ಇದಕ್ಕಿಂತ ಮೊದಲು ಬಂತ ಇಲ್ಲೋ ನೆನಪಿಲ್ಲ ನನಗೆ. ಶ್ರದ್ಧೆ ಇರಬೇಕು ಅಂತ. ಶ್ರದ್ಧೆಗೆ ಬಹಳ ಮಹತ್ವ ಇದೆ ಇದರಲ್ಲಿ. ಅದು ಅಧ್ಯಾತ್ಮದಲ್ಲಿರಲಿ ಅಥವಾ ಉಪಾಸನೆಯಲ್ಲಿರಲಿ, ಎರಡರಲ್ಲೂ ಶ್ರದ್ಧೆಗೆ ಬಹಳ ಪ್ರಮುಖವಾದ ಸ್ಥಾನ ಇದೆ. ಯಾವುದರ ವಿಷಯದಲ್ಲಿ ಶ್ರದ್ಧೆ ಇಲ್ವೋ ಅದನ್ನು ನಮ್ಮದಾಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮಗೆ ಕಲಿಕೆ ಅಂತ ಬಂದಾಗ, ಅಧ್ಯಯನ ಅಂತ ಬಂದಾಗ, ವಿದ್ಯಾಭ್ಯಾಸ ಅಂತ ಬಂದಾಗ ನಾವು ಇದೇ ಶಬ್ದವನ್ನು ಉಪಯೋಗಿಸ್ತಾ ಇದ್ರು ಹಿಂದೆ, ಶ್ರದ್ಧೆಯಿಂದ ಓದಬೇಕು, ಶ್ರದ್ಧೆಯಿಂದ ಓದಬೇಕು ಅಂತ. ಶ್ರದ್ಧೆ ಅಂದರೆ ಏನು ಅಂತ ಅನ್ನೋದಕ್ಕೆ ಸಾಕಷ್ಟು ವಿವರಣೆಗಳು ಬೇರೆ ಬೇರೆ ಥರ ಇದೆ. ಅದು ಒಂದು ನಂಬಿಕೆ, ಅದು ಅದೊಂದು ಕಮಿಟ್ಮೆಂಟ್, ಅದು ಅದೊಂದು ಬದ್ಧತೆ. ಯಾವುದೋ ಒಂದನ್ನು ನಂಬಿದ್ದೀವಿ, ಅದೇ ಸರ್ವಸ್ವ ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕಾಗಿ ಪರಿಶ್ರಮಿಸ್ತೀವಿ, ಅದಕ್ಕೆ ಸಮಯ ಕೊಟ್ಕೊಳ್ತೀವಿ ಅಂತ ಅನ್ನುವ ಎಲ್ಲ ಅಂಶಗಳು ಶ್ರದ್ಧೆ ಅನ್ನೋದಕ್ಕೆ ಸೇರ್ಕೊಳ್ಳುತ್ತೆ. ಶ್ರದ್ಧೆ ಇಲ್ಲ ಅಂತ ಅಂದರೆ ನಾವು ಯಾವ ಕೆಲಸವನ್ನು ಸಾಧಿಸೋದಕ್ಕಾಗೋದಿಲ್ಲ ಅಂತ. ಅದಂದರೆ ಭೌತಿಕದ ನಮ್ಮ ಯಾವುದೋ ನಮ್ಮ ವೃತ್ತಿ ಪ್ರವೃತ್ತಿಗಳೇ ಇದ್ದಿರಬಹುದು, ಅಲ್ಲಿಯೂ ಏನನ್ನೂ ಸಾಧಿಸಬೇಕು ಅಂದರೆ ಮೊದಲು ಬೇಕಾದ ಶ್ರದ್ಧೆನೇ. ಒಬ್ಬ ಶಿಕ್ಷಕ ಶ್ರದ್ಧೆಯಿಂದಲೇ ಪಾಠ ಮಾಡಬೇಕು, ಒಬ್ಬ ವಿದ್ಯಾರ್ಥಿ ಶ್ರದ್ಧೆಯಿಂದ ಕಲಿಬೇಕು, ಒಬ್ಬ ಸೈನಿಕ ಶ್ರದ್ಧೆಯಿಂದ ತನ್ನ ಕೆಲಸ ಮಾಡಬೇಕು. ಯಾರೇ ಇರಲಿ ಅವನಿಗೆ ತನ್ನ ಕಾರ್ಯದ ಕುರಿತು ಅಂಥದ್ದೊಂದು ನಂಬಿಕೆ ಮತ್ತು ತೊಡಗಿಕೊಳ್ಳುವಿಕೆ ಎರಡೂ ಬೇಕಾಗತ್ತೆ. ಆ ಶ್ರದ್ಧೆ ಪರಯಾ ಶ್ರದ್ಧೆಯ ಅಂತ ಕರೀತಾನೆ. ಅಂದರೆ ಇನ್ನಿಲ್ಲದಷ್ಟು ಶ್ರದ್ಧೆ ಇರಬೇಕು ಅಂತ. ಆ ಶ್ರದ್ಧೆಯಲ್ಲಿ ಒಂದು ಮತ್ತೆ ತರತಮ ಭಾವ ಇರ್ಬೋದು, ತಾರತಮ್ಯ ಇರ್ಬೋದು, ಅಂದರೆ ಕಡಿಮೆ ಇರ್ಬೋದು, ಹೆಚ್ಚಿರ್ಬೋದು ಅಂತ. ಇಲ್ಲಿ ಹೇಗೆ ಅಂದರೆ ಪರಿಪೂರ್ಣವಾದ ಶ್ರದ್ಧೆ ಇರಬೇಕು. ಹಾಗೆ ಇದ್ದವರು ಯಾರಿದಾರೋ ತೇ ಮೇ ಯುಕ್ತತಮಾಮತಾಹ, ಅವರು ಸರಿ ಅನ್ನೋದೇ ನನ್ನ ಅಭಿಪ್ರಾಯ ಅಂತ. ಅಂದರೆ ಅವರು ಯುಕ್ತರು ಅಂತ, ಅವರು ಅವರೇ ಇದನ್ನು ಸಾಧಿಸಬಲ್ಲವರು ಅನ್ನೋದು ನನ್ನ ಅಭಿಪ್ರಾಯ ಅಂತ ಕೃಷ್ಣ ಹೇಳ್ತಾನೆ.
ಸೊ ನಾವು ಈಗ ಭಕ್ತಿ ಯೋಗಕ್ಕೆ ಬಂದು ಮೊದಲ ಅಧ್ಯಾಯವನ್ನು ನೋಡಿದ್ವಿ. ಭಕ್ತಿಯ ಬಗ್ಗೆ ಒಂದಷ್ಟು ವಿಚಾರಗಳು ಇಲ್ಲಿ ಚರ್ಚೆ ಆಗ್ತಾ ಇವೆ. ಸೊ ಕರ್ಮಯೋಗ, ಜ್ಞಾನಯೋಗ ಮತ್ತು bhakti yoga ಇದೆಲ್ಲವನ್ನೂ ಕೂಡ ನಾವು ನೋಡಿದ್ವಿ. ಅದರ ಡೀಟೇಲ್ಡ್ ಆಗಿ ಅದನ್ನು ಕೃಷ್ಣ ಅದನ್ನು ಹೇಳ್ತಾ ಇದ್ದಾನೆ. Because ಅದಕ್ಕೆ ಕಾರಣ ಏನಂದರೆ vishwaroopa darshana, vishwaroopa darshana ಸಾಧ್ಯ ಆಗೋಕ್ಕೆ ಅಂದರೆ ಕಾಣಿಸೋಕ್ಕೆ ಸಾಧ್ಯ ಆಗಿದ್ದು ಅರ್ಜುನನ ಭಕ್ತಿಯಿಂದಾಗಿ. ಸೊ ಭಕ್ತಿ ಬಗ್ಗೆ ಇನ್ನಷ್ಟು ವಿಚಾರಗಳನ್ನ ಮುಂದಿನ ಅಧ್ಯಾಯದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾನೆ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಧನ್ಯವಾದಗಳು ಸರ್. ನಮಸ್ತೆ. Thank you very much. So ಈ ಕುರಿತಾಗಿ ನಿಮ್ಮ ಪ್ರಶ್ನೆಗಳೇನಾದರೂ ಅಥವಾ ಅನಿಸಿಕೆಗಳೇನಾದರೂ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio ಮತ್ತು ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.